ಸದನದಲ್ಲಿ ನಾನು ಆವೇಶಭರಿತವಾಗಿ ಮಾತನಾಡಿರೋದಕ್ಕೆ ಕಾರಣ ಬೇರೆಯೇ ಇದೆ. ಬಿಜೆಪಿಯವರು ನನ್ನನ್ನ ಪ್ರಚೋದನೆ ಮಾಡಿದ್ರು ಅಂತ ಹೇಳಿ ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಮೊನ್ನೆ ಸದನದಲ್ಲಿ ಶಿವಲಿಂಗೇಗೌಡ ಅವರ ಆಕ್ರೋಶ ಭರಿತ ಭಾಷಣಕ್ಕೆ ಬಹಳ ವಿರೋಧ ವ್ಯಕ್ತವಾಗ್ತಾ ಇದೆ. ಸಾಕಷ್ಟು ಟ್ರೋಲ್ಗಳಿಗೂ ಕೂಡ ಗುರಿಯಾಗ್ಬಿಟ್ಟಿದ್ದಾರೆ ಶಿವಲಿಂಗೇಗೌಡರು. ಈ ಹಿನ್ನೆಲೆಯಲ್ಲಿ ಅರಸೀಕೆರೆಯ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಸದನದ ಘಟನಾವಳಿಗಳ ಕುರಿತಂತೆ ವಿಡಿಯೋವನ್ನ ರಿಲೀಸ್ ಮಾಡಿ ಅದನ್ನ ವಿಶ್ಲೇಷಣೆಯನ್ನ ಮಾಡಿದ್ದಾರೆ ಶಿವಲಿಂಗೇಗೌಡರು. ತಾವು ಆಕ್ರೋಶಭರಿತವಾಗಿ ಮಾತನಾಡೋಕೆ ಏನ್ ಕಾರಣ ಅನ್ನೋದನ್ನ ವಿವರಿಸಿದ್ದಾರೆ. ಈ ಸಂದರ್ಭದಲ್ಲಿ ನನ್ನ ಭಾಷಣದ ವೇಳೆ ನನ್ನ ಬಗ್ಗೆ ಅವಾಚ್ಯವಾಗಿ ಮಾತನಾಡಿದ್ರು, ಅಲ್ಲಿ ನಡೆದ ವಾಸ್ತವವೇ ಬೇರೆ, ಸದನದಲ್ಲಿ ನನ್ನನ್ನ ಬಿಜೆಪಿಯವರು ಪ್ರಚೋದನೆ ಮಾಡಿದ್ರು, ನಾನು ಸಾಕಷ್ಟು ಸಮಾಧಾನದಿಂದಲೇ ಇದ್ದೆ, ಆದ್ರೆ ಅವರು ಅಷ್ಟೊಂದು ಅವ್ಯಾಚ್ಯವಾಗಿ ಅಶ್ಲೀಲವಾಗಿ ಮಾತನಾಡಿದ್ರು ಕೂಡ ಅದ್ಯಾವುದು ಕೂಡ ರೆಕಾರ್ಡ್ ಆಗ್ಲಿಲ್ಲ, ನಾನು ಮಾತನಾಡಿದ್ ಮಾತ್ರ ರೆಕಾರ್ಡ್ ಆಗಿದೆ ಅಂತ ಬೇಸರವನ್ನ ಹೊರಹಾಕಿದ್ದಾರೆ. ಇನ್ನು ಅವರು ನಡ್ಕೊಂಡ ರೀತಿ ಸಹಿಸುವಂತದಲ್ಲ. ನಾನು ಯಾವಾಗ ಮಾತನಾಡಕ್ ನಿಂತರು ಕೂಡ ವೇದವ್ಯಾಸ ಕಾಮತ್ತು, ಸಲ್ಗಾರ್, ಸುರೇಶ್ ಗೌಡ ಗುಂಪು ಸಾಕಷ್ಟು ತೊಂದರೆ ಕೊಡ್ತಾ ಇತ್ತು. ನಾನು ಕೂಡ ಬುದ್ಧಿ ಹೇಳ್ಕೊಂಡೇ ಬರ್ತಾ ಇದ್ದೆ. ಅಸೆಂಬ್ಲಿ ಮುಗಿದ ಮೇಲೆ ಯಾಕಪ್ಪ ಹಿಂಗ್ ಮಾಡಿದ್ರಿ ಅಂತ ಅಂದ್ರೆ ನಾವು RSS ಅವರು ಅಂತ ಹೇಳಿದ್ರು. ಆ ಕಾರಣಕ್ಕೆ ನಾನು ಅವರಿಗೆ RSS ಅಂತ ಕರೆದಿದ್ದು, ಬೇರೆ ಯಾರಿಗೂ ಕೂಡ ಅದನ್ನ ಹೇಳಿಲ್ಲ. ನಾನು ಯಾಕೆ RSS ಬಗ್ಗೆ ಬೈಲಿ, ನಾನು ಅವರನ್ನ RSS ಅಂತ ಕರಿತಾ ಇದ್ದೆ, ಈಗಲೂ ಕೂಡ ಅದನ್ನ ಕರ್ದೀನಿ. ನನ್ನನ್ನ ಕಳ್ಳ ಅಂತ ಕಳ್ಳ ಇಂಥ ಕಳ್ಳ ಅಂತ ಕೂಗಿದ್ರು. ಅವರು ಅಬಕಾರಿ ಮಂತ್ರಿ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರೆ ಅದ್ರ ಮೇಲೆ ಕೂಗಾಡ್ಲಿ, ಆರೋಪ ಸಾಬೀತು ಮಾಡ್ಲಿ, ಅದನ್ ಬಿಟ್ಟು ನನ್ನನ್ನು ಯಾಕೆ ಟಾರ್ಗೆಟ್ ಮಾಡಿದ್ರು ಅಂತ ಪ್ರಶ್ನೆ ಮಾಡಿದ್ದಾರೆ. ಆಮೇಲೆ ನಾವು ಮಾಡಿದ್ರೆ, ನಾವು ಮಾತಾಡಿದ್ರೆ ಅದು ತಪ್ಪು, ಅವ್ರು ಮಾತನಾಡಿದ್ರೆ ಸರಿನಾ ಅಂತ ಪ್ರಶ್ನೆ ಮಾಡಿದ್ದಾರೆ.
ಒಂದು ವಿಧಾನಸೌಧದಲ್ಲಿ ನಡೆದಂತ ಘಟನಾವಳಿ ಏನಿದೆ ಅದರ ಬಗ್ಗೆ ಸ್ಪಷ್ಟೀಕರಣ ಕೊಡಲಿಕ್ಕೆ ನಿಮ್ಮ ಮಾಧ್ಯಮದ ಸ್ನೇಹಿತರನ್ನ ನಾನು ಸಂದರ್ಶನ ಭೇಟಿಯನ್ನು ಮಾಡ್ತಾ ಇದ್ದೀನಿ. ಈ ಸಂದರ್ಭದಲ್ಲಿ ಒಂದು ಚರ್ಚೆಯನ್ನು ವಿಧಾನಸಭೆಯಲ್ಲಿ ನರೇಗಾ ಬಗ್ಗೆ ಚರ್ಚೆ ಆಯಿತು. ನನಗೆ ಅವಕಾಶ ಕೊಟ್ಟಾಗ ನಾನು ಮಾತಾಡಲಿಕ್ಕೆ ಇದ್ದಾಗ ಸಂಪೂರ್ಣವಾಗಿ ಅಶ್ಲೀಲ ಪದಗಳನ್ನು ಉಪಯೋಗಿಸಿ ಕೊಪ್ರಿ ಹೊಡೆದಿದ್ದಾನೆ ಅಕ್ಕ, ಇದು ಹೊಡೆದಿದ್ದಾನೆ, ಅದು ಹೊಡೆದಿದ್ದಾನೆ ಅಂತ ಎಲ್ಲ ಪದಗಳನ್ನು ಏಕಕಾಲದಲ್ಲಿ ಒಂದು 3-4 ಜನ ಶಾಸಕರನ್ನು ಬಿಟ್ಟು ಬಿಜೆಪಿಯವರು, ಪಕ್ಷದವರು, ವಿರೋಧ ಪಕ್ಷದವರು ಪ್ರಚೋದನೆ ಮಾಡಿದರು. ನಾನು ಅದಕ್ಕೂ ಏನು ರಿಯಾಕ್ಷನ್ ಮಾಡಲಿಲ್ಲ.
ಆದರೆ ಅವ್ರು ನಡ್ಕೊಂಡಂಥ ರೀತಿ ಇತ್ತಲ್ಲ ವಿಧಾನಸಭೆಯಲ್ಲಿ, ನಿನ್ನೆ ದಿವಸ ಒಂದ್ ದಿವಸ ಅಲ್ಲ, ನಾನು ಯಾವತ್ತೇ ವಿಧಾನಸಭೆಯಲ್ಲಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದಾಗ ಅವ್ರು ನಾಲ್ಕೇ ಜನ ಶಾಸಕರು, ಅವ್ರು ನಾಲ್ಕೇ ಜನ. ಒಂದು ವೇದವ್ಯಾಸ್ ಕಾಮತ್, ಇನ್ನೊಬ್ಬರು ಸಲಗಾರ್, ಎರಡನೇದು ಸುರೇಶ್ ಗೌಡ, ಇನ್ನೊಂದು ಅದೇ ಮಂಗಳೂರು ಕಡೆ ಅವ್ರು ಯಾರೋ ಹೆಸರು ಗೊತ್ತಿಲ್ಲ. ಅವರೆಲ್ಲರೂ ಒಂದು ಬ್ಯಾಚು ಹಿಂದ್ಗಡೆ ಬ್ಯಾಚ್ ಬಹಳವಾಗಿ ನನಗೆ ತೊಂದರೆ ಕೊಡೋರು. ನಾನು ಅವ್ರಿಗೆಲ್ಲ ಹೇಳಿವಿ, ಯಾಕ್ರಪ್ಪ ಹಿಂಗೆ ಆಡ್ತೀರಾ ಸುಮ್ಕೂರ್ದು ಅಂತ. ಆದರೂ ಅವ್ರು ಎದ್ದೆದ್ದು ಗಲಾಟೆ ಮಾಡೋದು ಇದು ಮಾಡೋದು ಮಾಡ್ತಲೇ ಇದ್ರು. ಅದು ಬುದ್ಧಿ ಹೇಳ್ಕೊಂಡ್ ಬರ್ತಾ ಇತ್ತು. ಅವ್ರಿಗೂ ಅಸೆಂಬ್ಲಿ ಮುಗಿದ್ಮೇಲೆ ಯಾಕ್ರಿ ಹೆಂಗ್ ನಮಗೆ ತೊಂದರೆ ಕೊಡ್ತೀರಾ ಅಂತ ಅಂದ್ರೆ, ಏನೋ ಡೈರೆಕ್ಷನ್ ಇದೆ ಹಂಗೆ ಹಿಂಗೆ ಅಂತ ಹೇಳೋದು. ಆಮೇಲೆ ಅವರು ವೇದವ್ಯಾಸ್ ಕಾಮತ್ ಅವರು ನಾನು ಕಟ್ಟ RSSನ ಬೆಂಬಲಿಗ ಅಂತ ಹೇಳೋದು ನನ್ನ ಕೈಲಿ. ನಾನು ಅದಕ್ಕೋಸ್ಕರನೇ RSS ಅಂತ ಅವ್ರನ್ನ ಕರೆದಿದ್ದು, ಇನ್ಯಾರನ್ನು ಕರೀಲಿಲ್ಲ. ವೇದವ್ಯಾಸ್ ಕಾಮತ್ ಅವ್ರನ್ನೇ ನಾನು ಕರೆದಿದ್ದು. ಇನ್ನು RSSನವ್ರ ಬಗ್ಗೆ ನಾನು ಯಾಕೆ ಸಣ್ಣದ ಮಾತಾಡೋಣ, ನಿನ್ನಂಥವ್ರು ಹಿಂಗೆ ಅಸಂಬದ್ಧವಾಗಿ ಕೂಗೋದ್ರಿಂದ ನೀವು ಆ RSSನ ಹೆಸರನ್ನ ಹಾಳು ಮಾಡ್ತೀವಿ, ಕೆಟ್ಟದ್ದು ಮಾಡ್ತೀವಿ ಅಂತೇಳಿ ಹೇಳಿರೋದು ನಾನು ಅದಕ್ಕೋಸ್ಕರ. ಆ ರೀತಿ.